Hi hello hello hi ನಮಸ್ಕಾರ, welcome to
I seen the D E
hello hello hi ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಇಲ್ಲಿ ಚೆನ್ನಾಗಿದ್ದೀವಿ, ನೀವು ಅಲ್ಲಿ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ತಳಿ ಇನ್ನೊಂದ್ಸತಿ ಮಾಡ್ರ. ಹಾಯ್ ಹಲೋ ನಮಸ್ಕಾರ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸಾಹಿತ್ಯ. ಇದು ನನ್ನ ಚಾನಲ್ ಲೈಫ್ ಆಫ್ ಸಾಹಿತ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಇಲ್ಲಿ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ನಿಮಗೆ ಒಂದು ರೆಸಿಪಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಆಫ್ಟರ್ನೂನೇ ಒಂದು ರೆಸಿಪಿನ ಶೂಟ್ ಮಾಡಿಟ್ಟಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈವ್ನಿಂಗ್ ನಮ್ಮನೇಲಿ ಏನೇನು ಆಗ್ತಾ ಇದೆ ಅಂತ ಒಂದು ಗ್ಲಿಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಬನ್ನಿ. ಸುಮ್ ಸುಮ್ಮನೆ ಹೇಳಬಾರ್ದು ಚಿನ್ನಿ, ಹಾವು ಬಂತು ಅಂತಲ್ಲ.
ಹಾಪಂತು.
ಇವಳಿಗೆ ಕರ್ಲಿ ಹೇರ್ ಇರೋದಕ್ಕೂ ತಲೆ ಬಾಚದೆ ಎಂತ ತಲೆ ಬಾಚಕ್ಕೆ ಬಿಡದೆ ಇರೋದಕ್ಕೂ ಸರಿ ಆಯಿತು. ಯಾವಾಗಲೂ ಈ ಥರ ಕರಡಿ ಮಂಡೆ ಥರನೇ ಮಾಡಿಟ್ಕೋತಾಳೆ, ತಲೆ ಬಾಚಕ್ಕೆ ಬಿಡಲ್ಲ. ಹೇರ್ ಕಟ್ ಮಾಡೋಣ ಅಂದರೆ ಅವರಪ್ಪಗೆ ಇಷ್ಟ ಇಲ್ಲ. ಹಿಂಗಾದರೆ ಪರಿಸ್ಥಿತಿ ಯಾವ ಹೆಂಗಾಗ್ಬೋದು ಹೇಳಿ. ಅದಕ್ಕೆ ಅವಳಿಗೆ ಅವರಪ್ಪನೇ ತಲೆ ಬಾಚಬೇಕು, ನಾನು ಬಾಚಿದ್ರೆ ಇಷ್ಟನೇ ಆಗಲ್ಲ. ಅವರು ನೀಟಾಗಿ ಸಿಕ್ಕಲ್ಲ ತೆಕ್ಕೊಡ್ತಾರೆ, ನಾನು ಒಂದು ಜುಟ್ಟು ಹಾಕ್ತೀನಿ, ಇಲ್ಲ ಜಡೆ ಹಾಕ್ತೀನಿ ಅಷ್ಟೆ. ಅಲ್ಲ ಚಿನ್ನಿ?
ಆಗಲ್ಲ.
ಹಾಂ, ಅವಳದು ಬಾಚಣಿಗೆ ಇಲ್ಲ, ಇವಾಗ ತಗೊಬರ್ಬೇಕು ಹೋಗಿ.
ಅವಳದೆಲ್ಲೋಯ್ತು?
ತರೋಣ, ಈ ಥರದ್ರಲ್ಲಿ ಆಗಲ್ಲ. ಅದೊಂದು ಸಿಕ್ಕಣಿಗೆ ಅಂತ ಸಿಗುತ್ತಲ್ಲ, ಅದೇ ಬೆಸ್ಟ್. ಕರ್
ಪಿಂಕ್ ಕಲರ್.
ಪಿಂಕ್ ಕಲರ್ ಇರೋ ಬರೋದೆಲ್ಲ ಇವಳ ಹತ್ರ ಪಿಂಕ್ ಕಲರ್.
ಗ್ರೀನ್ ಕಲರ್ ಇಲ್ಲ ಅಂತ ಅಂತ.
ಹೌದಾ?
ನೋಡಿ, ಸೈಕಲ್ ಪಿಂಕು, ಈ ಸ್ಕೂಟಿ ಪಿಂಕು, ಅವಳ chair pink, tent house pink, school bag pink, ಏನೇ ನೋಡಿದ್ರು ಪಿಂಕು ಪಿಂಕು ಪಿಂಕು. ಟಾಯ್ಸ್ ತಗೊಳ್ಳೋದಾದ್ರೂ ಪಿಂಕೆ, ಪಿಂಕ್ ರಾಣಿ.
ನೋಡ್ತೀನಿ.
ಉದ್ದ ಜಡೆ ಅಂದ್ರೆಲ್ಲ ಭಾರಿ ಇಷ್ಟ, ಬಟ್ ತಲೆ
ನಾನು
ನಿನ್ಗೆ ಮಾಡಬೇಡ.
ನಾನು ಮಾಡ್ತಿಲ್ಲ.
ನೋವು ಒಂಚೂರು ಆಗೇ ಆಗುತ್ತೆ ಚಿನ್ನಿ, ಏನು ಮಾಡೋಕ್ಕಾಗಲ್ಲ.
ನಾನು ಮಾಡ್ತಿಲ್ಲ, ನೋವು ಮಾಡ್ತಿಲ್ಲ.
ಡೌ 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 ಡೌ.
ಅಲ್ಲ ಅಮ್ಮ, ಏನು ಮಾಡೋದು?
ಮತ್ತೆ ಯಾರಮ್ಮ ನೋವು ಮಾಡೋದು?
ಅಪ್ಪನೇ.
ನೋವು ಅಲ್ವಾ?
ಪಾಪ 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 ಬಾ ಚೆನ್ನಿಗೆ ಬೇರೆ ತರ. ಹ್ಮ್.
ಹಾಯ್ ಹಲೋ ಅಂತ ಹೇಳು ಚಿನ್ನಿ. ಹೇಳಮ್ಮ.
ಹಾಂ, ಆಯ್ತು ಆಯ್ತು, ಇದು ಲಾಸ್ಟ್. ಹ್ಞೂ, ಹಿಂಗೆ ಕಟ್ಟದು.
ನಮಸ್ಕಾರ.
ಹಾಂ, ಕಟ್ಟದು.
ನಾವು ಅಲ್ಲೋಡಲ್ಲಿ ಬ್ಯಾಡ್ ಗರ್ಲ್ ನೀನು.
ಛೀ, ಲೂಸರ್.
ಎಷ್ಟು ಕೆಟ್ಟ ಅಭ್ಯಾಸ ಗೊತ್ತಾ ಅದು, ಕಾಲೆಲ್ಲ ತೋರ್ಸೋದು. ಹಾ,
ಸರಿ ಇತ್ತಾ? ನಂಗೆ ಗೊತ್ತಾಗ್ತಿಲ್ಲ.
ಸ್ಕೂಲಲ್ಲಿ ಬೈತಾರೆ ನಿಂಗೆ.
ಹಾಂ,
I I I I I ಹಿಂಗನು ಇವಾಗ ಇದೊಂದು ಸ್ಟೈಲ್ ಕ ಹಂಗನ್ನೋದು, ಅದು ಎಲ್ಲಿ ನೋಡಿದಾಳೆ ಗೊತ್ತಿಲ್ಲ, ಹಿಂಗಂತ.
ಎಲ್ಲಿ ನೋಡಿದ್ದೆ? ನಾನು ರಾತ್ರಿ ಬರ್ತೀನಿ, ಹಂಗೆ ಕಟ್ಟು. ದಾರ ಜೊತೆ ಕಟ್ಟೆ.
ಏನೋ ಜುಟ್ಟಕ್ನಾ?
ಜುಟ್ಟು ಹಾಕು ಅದು.
ಒಂದ್ ರೌಂಡ್ ಹೊರಗೆ ಹೋಗಬೇಕು ಅಂದರೆ ವಾಕಿಂಗ್ ಅಷ್ಟೆ, ಹೊರಗೆ ಅಂದರೆ ಎಲ್ಲೂ ಇಲ್ಲ, ವಾಕಿಂಗ್ ಹೋಗಬೇಕು.
ಅದು ಕಟ್ಟು, ಇದೇನೇ.
ವಾಕಿಂಗ್ ಹೋಗಿ ಬರೋಷ್ಟೊತ್ತಿಗೆ ನಾನು ಯಾವ ರೆಸಿಪಿನ ಶೂಟ್ ಮಾಡಿದ್ದೀನಲ್ಲ ಆ ರೆಸಿಪಿ ಯಾವುದು, ಯಾವ ಥರ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಬನ್ನಿ. ಅಷ್ಟರೊಳಗೆ ನಾನು ವಾಕಿಂಗ್ ಮುಗಿಸ್ಕೊಂಡು ಬಂದಿರ್ತೀನಿ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಚಿನ್ನಿ, ಓಕೆ ಏನೋ ನಂಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ, ಸಾರಿ. ಹಾಂ, ಓಕೆ
ಇನ್ನು ಹಾಕಿ ಬೇಗ.
ಹೇಳಿ. ಓಕೆ ಓಕೆ ಓಕೆ. ಅಯ್ಯೋ, ಆ ಓ ಆ ಆ ನಾನೇ ಮೊದಲ ಗುರು ಅವಳಿಗೆ ಸಂಗೀತಕ್ಕೆ.
ಸಾಕು.
ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರುವಂತಹ ಫಸ್ಟ್ ರೆಸಿಪಿ ಬಂದ್ಬಿಟ್ಟು ಅಮಟೆಕಾಯಿ ಕಾಯಿರಸ. ಅಮಟೆಕಾಯಿನ ನಾನು ಅಕ್ಕನ ಮನೆಗೆ ಹೋಗಿದ್ದೆ ಲಾಸ್ಟ್ ವೀಕಲ್ಲಿ, ಅಲ್ಲಿಂದ ತಗೊಂಬಂದೆ. ಒಂದು ಏಳೆಂಟು ಹಣ್ಣ ತಗೊಂಬಂದಿದ್ದೀನಿ. ಕಾಯಿ ರಸಕ್ಕೆ ಫಸ್ಟು ಅಮಟೆಕಾಯಿ ಸಿಪ್ಪೆನ ಈ ಥರ ಚಾಕುವಿಂದ ನೀಟಾಗಿ ಕೆತ್ತಬೇಕಾಗತ್ತೆ. ಅಂದರೆ ಆರಾಮಾಗಿ ಸಿಪ್ಪೆನ ತೆಗಿಬೋದು, ಒಂಥರ ಕೆರೆಸ್ದಂಗೆ ಮಾಡಿದ್ರೆ ಸಿಪ್ಪೆ ಬಂದ್ಬಿಡುತ್ತೆ. ಎಲ್ಲ ಅಮಟೆಕಾಯಿನೂ ಕೂಡ ಇದೇ ಥರ ನಾನು ಕ್ಲೀನ್ ಮಾಡಿ ಇಟ್ಕೋತೀನಿ. ಆ ನಂತರ ಅಮಟೆಕಾಯಿನ ವಾಶ್ ಮಾಡ್ಬೇಕಾಗತ್ತೆ. ಯಾಕೆ ಸಿಪ್ಪೆ ತೆಗೆದ್ಮೇಲೆ ವಾಶ್ ಮಾಡ್ಬೇಕು ಅಂತ ಅಂದ್ರೆ ಇವಾಗ ತೋರಿಸ್ತೀನಿ ನೋಡಿ. ಫಸ್ಟೇ ವಾಶ್ ಮಾಡಿದ್ರೆ ಸಿಪ್ಪೆ ತೆಗಿಯಕ್ಕೆ ಕಷ್ಟ ಆಗತ್ತೆ, ವೆಟ್ಟಿರತ್ತಲ್ಲ, ಹಾಗಾಗಿ ಅದೊಂದು ರೀಸನ್ನು. ಆ ಸಿಪ್ಪೆ ತೆಗ್ದು ಆದ್ಮೇಲೆ ಈ ತರ ವಾಶ್ ಮಾಡಿದ್ರೆ ಅದು ಅಮಟೆಕಾಯಲ್ಲಿ ಏನ್ ಸ್ವಲ್ಪ ಸ್ವಲ್ಪ ಸಿಪ್ಪೆ ಇರತ್ತೆ ಅದು ಕೂಡ ನೀಟಾಗಿ ಬರುತ್ತೆ. ನೀವು ನೀರ ನೀರ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಹಿಂಗ ಒಂದ್ ಎರಡ್ ಮೂರ್ ಸತಿ ನೀಟಾಗಿ ವಾಶ್ ಮಾಡಾದ್ಮೇಲೆ ಈ ಅಮಟೆಕಾಯಿನ ಆ ನಿಮ್ಗೆ ಹೋಳ್ ಯಾವ ಸೈಜ್ ಬೇಕೋ ಆ ತರ ಕಟ್ ಮಾಡ್ಕೋಬೇಕು. ನಾನ್ ರಫ್ ಆಗಿ ಚಾಪ್ ಮಾಡ್ಕೋತಾ ಇದೀನಿ. ಅಮಟೆಕಾಯಿ ಏನ್ ಗೊತ್ತಾ, ಗೊರ್ಟ್ ಬಂದಿದ್ರೆ ಅಮಟೆಕಾಯಿಲಿ ಗೊರ್ಟ್ ಇರತ್ತೆ, ಆ ತರದ್ ಅಮಟೆಕಾಯಿ ಆದ್ರೆ ನೀವು ಸಿಪ್ಪೆ ಮೇಲಿಂದ ಸ್ವಲ್ಪ ಕೆತ್ತಿ ಆ ಗೊರಟನ್ನ ಕಲ್ಲಲ್ಲಿ ಜಜ್ಕೋಬೇಕಾಗತ್ತೆ ಸ್ವಲ್ಪ. ಬಟ್ ಇದ್ರಲ್ಲಿ ಗೊರಟೆ ಇಲ್ಲ, ಹಾಗಾಗಿ ಒಂಥರ ಹೋಳ್ ತರಾನೇ ಮಾಡಿಡ್ತಾ ಇದೀನಿ. ಸಿಕ್ಕಾಪಟ್ಟೆ ಹುಳಿ ಕೂಡ ಇಲ್ಲ ಈ ಅಮಟೆಕಾಯಿ, ಹಾಗಾಗಿ ಬೆಲ್ಲ ಕೂಡ ಇದಕ್ಕೆ ಜಾಸ್ತಿ ಏನ್ ಬೇಕಾಗಲ್ಲ.
ಅಕ್ಕ ಅವಳ ಮನೆಗೆ ಹೋದಾಗ ಮಾಡಿದ್ಲು, ಜಾಸ್ತಿ ಬೆಲ್ಲ ಏನ್ ಬೇಕಾಗಿಲ್ಲ ಅಂತ ಹೇಳಿದ್ಲು. ಹಾಗಾಗಿ ಅದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಕಾಯಿ ರಸ ಮಾಡಕ್ಕೆ ಫಸ್ಟು ಆ ಪಾತ್ರೆಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಮಾಮೂಲಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಎಣ್ಣೆ ಕಾದ್ಮೇಲೆ ಮಾಮೂಲಿ ಸಾಸಿವೆ ಹಾಕೋದು, ಅದು ಚಿಟಪಟ ಅಂದ್ಮೇಲೆ ಕರಿಬೇ ಕರಿಬೇವು ಹಾಕೋದು, ಆಮೇಲೆ ಸ್ವಲ್ಪ ಇಂಗ್ನ ಕೂಡ ಹಾಕ್ತಾ ಇದೀನಿ. ಜೊತೆಗೆ ಸ್ವಲ್ಪನೇ ಸ್ವಲ್ಪ ಈರುಳ್ಳಿ ಹಾಕ್ಬಹುದು ಅಂದ್ರು ನಮ್ಮ ದೊಡ್ಡಮ್ಮ, ಫ್ಲೇವರ್ ಚೆನ್ನಾಗ್ ಬರುತ್ತೆ ಅಂತ. ಬಟ್ ನಾನು ಇವತ್ತು ಯೂಸ್ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಮಾಡ್ಬೇಕು ಆ ತರನು. ಅದು ಒಂದ್ ಮೆಥಡು. ಇವಾಗ ಅಮಟೆಕಾಯಿನ ಹಾಕಿ, ಆ ಅಮಟೆಕಾಯಿ ಮುಳುಗೋಷ್ಟು ನೀರ್ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬೇಕು. ಯಾಕೆಂದ್ರೆ ಅಮಟೆಕಾಯಿ ಹುಳಿ ಇರತ್ತಲ್ವಾ, ಹಾಗಾಗಿ ಬೆಲ್ಲ ಜಾಸ್ತಿ ಹಿಡ್ಸತ್ತೆ. ಮತ್ತೆ ಅಮಟೆಕಾಯಿ ಕಾಯಿ ರಸ ಅಂದ್ರೆ ಸ್ವಲ್ಪ ಆ ಸಿಹಿ ಮೇಲಿರತ್ತೆ, ಅಂದ್ರೆ ಸ್ವಲ್ಪ ಸ್ವೀಟಿಶ್ ಆಗಿರತ್ತೆ. ಹಾಗಾಗಿ ಉಪ್ಪು ಮತ್ತೆ ಬೆಲ್ಲನ ಹಾಕಿ ಇದನ್ನ ಒಂದು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಆ ಬೇಯಕ್ಕೆ ಬಿಡ್ಬೇಕು. ಅಮಟೆಕಾಯಿ ಬೇಗ ಬೇಯತ್ತೆ, ತೊಂದ್ರೆ ಇಲ್ಲ. ಆದ್ರೂನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟು ಇನ್ನೂ ಕೂಡ ಚೆನ್ನಾಗಿ ಬರತ್ತೆ. ಇದಕ್ಕೆ ಮಸಾಲ ಅಂತೂ ವೆರಿ ವೆರಿ ಸಿಂಪಲ್. ಫಸ್ಟು ತೆಂಗಿನಕಾಯಿ ಹಾಕ್ಬೇಕು. ಹೆಸ್ರಲ್ಲೇ ಇದೆ ಅಮಟೆಕಾಯಿ ಕಾಯಿ ರಸ ಅಂತ, ಹಾಗಾಗಿ ಕಾಯಿ ಸ್ವಲ್ಪ ಜಾಸ್ತಿ ಬೇಕು. ಆ ಕಾಯಿನ ಒಂದು ಅರ್ಧ ಹೋಳಷ್ಟು ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಹೋಮ್ ಮೇಡ್ ಸಾರಿನ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ರೆಡಿಮೇಡ್ ಸಿಕ್ಕಿದ್ರು ಪರವಾಗಿಲ್ಲ, ಎಲ್ಲ ಹೋಮ್ ಮೇಡ್ ಅಲ್ಲಿ ಮಾಡ್ಕೊಂಡಿದ್ರೆ, ಮನೇಲೆ ಮಾಡ್ಕೊಂಡಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಕೊಂಡು ಸ್ವಲ್ಪ ನೀರ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿದ್ರೆ ಮಸಾಲ ರೆಡಿ. ಹಾಗೆ ಇವಾಗ ನೋಡಿ, ಆ ಚೆನ್ನಾಗಿ ಬೆಂದಿದೆ ಅಲ್ವಾ, ಆ ಉಪ್ಪು ಮತ್ತೆ ಬೆಲ್ಲ ಚೆನ್ನಾಗಿ ಹಿಡಿದಿರತ್ತೆ. ಇವಾಗ ಮಸಾಲಾನ ಹಾಕ್ಬಿಟ್ಟು ಕಾಯಿದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೇನ್ ಜಾಸ್ತಿ ನೀರ್ ಬೇಕಂತ ಇಲ್ಲ, ಒಂಥರ ಗೊಜ್ಜು ಕನ್ಸಿಸ್ಟೆನ್ಸಿಲಿ ಈ ಕಾಯಿ ರಸ ಬರುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ, ಅಂಡ್ ಬೇಳೆ ಗೀಳೆ ಏನು ಹಾಕಲ್ಲ, ಕಾಯಿನೇ ಹಾಕಿ ಮಾಡೋದ್ರಿಂದ ಆ ನಿಮ್ಗೆ ಏನು ಕಾಯಿ ಜಲ್ ಕಾಯಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಕಾಯಿ ಕಡಿಮೆ ಹಾಕಿ ನೀರ್ ಜಾಸ್ತಿ ಆದ್ರೆ ಅದು ನೀರ್ ತರ ಆದ್ರೆ ಚೆನ್ನಾಗಾಗಲ್ಲ. ತಿಕ್ ಕನ್ಸಿಸ್ಟೆನ್ಸಿಲಿ ಇದಿರ್ಬೇಕು. ಒಂದು ಇಪ್ಪತ್ ನಿಮಿಷ ಎಲ್ಲ ಚೆನ್ನಾಗಿ ಕುದಿದ್ಮೇಲೆ ಟೇಸ್ಟ್ ನ ನೋಡಿ, ಆಮೇಲೆ ಸ್ವಲ್ಪ ಬೆಲ್ಲ ಉಪ್ಪು ಏನಾದ್ರು ಬೇಕಾದ್ರೆ ಆಡ್ ಮಾಡ್ಕೊಂಡು ಮತ್ತೆ ಐದ್ ನಿಮಿಷ ಕುದಿಸಿದ್ರೆ ನಮ್ಮ ಅಮಟೆಕಾಯಿ ಕಾಯಿ ರಸ ರೆಡಿ ಆಗತ್ತೆ. ಇದು ಅಮಟೆಕಾಯಲ್ಲೇ ಮಾಡ್ಬೇಕಾ ಅಂದ್ರೆ ಇಲ್ಲ, ಅನಾನಸಲ್ಲಿ ಮಾಡ್ಬೋದು, ದಪ್ಪ ಮೆಣಸು, ಹಾಗಲಕಾಯಿ, ಈ ತರ ಕೆಲವು ತರಕಾರಿಗಳಲ್ಲಿ ಇದನ್ನ ಮಾಡ್ಬೋದು. ಹಾಗಲಕಾಯಿ ಮತ್ತೆ ದಪ್ಪ ಮೆಣಸು ಹಾಕಿ ಕ್ಯಾಪ್ಸಿಕಮ್ ಹಾಕಿ ಮಾಡಿ ಅದು ಕೂಡ ತುಂಬಾ ಚೆನ್ನಾಗಾಗತ್ತೆ. ಬಟ್ ಅನಾನಸ್ ಕಾಯಿ ರಸ ತಿಂದಿದ್ದೀನಿ ಫಂಕ್ಷನ್ ಅಲ್ಲಿ, ಬಟ್ ನಾನ್ ಮನೇಲಿ ಯಾವತ್ತೂ ಟ್ರೈ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದಾಗ ನಿಮ್ ಜೊತೆ ಡೆಫಿನೆಟ್ ಆಗಿ ಶೇರ್ ಮಾಡ್ಕೋತೀನಿ. ಇವತ್ತಿನ ಲಂಚ್ ಇಲ್ಲಿಗೆ ರೆಡಿ ಆಗಿದೆ. ಎಷ್ಟು ಈಸಿ ಅಲ್ಲ ಇದನ್ನ ಮಾಡಕ್ಕೆ. ಲಂಚಿಗೆ ರೆಡಿ ಮಾಡಿ ನಾನು ಐಶು ಜೊತೆ ಮಾತಾಡ್ತಾ ಇದ್ದೆ.
ಅವಳ್ದು ಏನ್ ಗೊತ್ತಾ, ನಮ್ಮನೇಲಿ ಒಂಥರ ರಿಯಾಲಿಟಿ ಶೋಗಳೆಲ್ಲ ಬರುತ್ತಲ್ಲ ಇವಾಗ, ಕಾಟ್ಲೆ ಕಿಚನ್ ಅಥವಾ ಮಹಾನಟಿ ಆ ಥರ ಅದೆಲ್ಲ ಕ್ಯಾರೆಕ್ಟರ್ಗೂ ಅದೆಲ್ಲ ರಿಯಾಲಿಟಿ ಶೋಗೂ ನಮ್ಮ ಐಶು ಸೂಟ್ ಆಗ್ತಾಳೆ. ಯಾಕೆಂದ್ರೆ ಇವಾಗ ನೋಡಿ, ನಾನು ಅಡ್ಗೆ ಮಾಡ್ತಾ ಇರ್ಬೇಕಾದ್ರೆ ಅಡ್ಗೆ ಮನೆಗ್ ಬಂದು ಕಾಟ್ಲೆ ಕೊಡ್ತಾಳೆ. ಅವಾಗ ಕಾಟ್ಲೆ ಕಿಚನ್ಗೆ ಅವಳು ಆರಾಮಾಗಿ ಹೋಗ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು. ನಾವೇನಾದ್ರೂ ಮಾ ಮಾತಾಡ್ತಾ ಇರ್ಬೇಕಾದ್ರೆ ಅಥವಾ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಸಕ್ಕದಾಗಿ ಆಕ್ಟ್ ಮಾಡ್ತಾಳೆ, ಡವ್ ಮಾಡ್ತಾಳೆ. ನೀವು ವಿಡಿಯೋದಲ್ಲೆಲ್ಲ ನೋಡ್ಬೋದು. ಅಂದ್ರೆ ಇವಾಗ ಆ ಮುಂದೆ ವಿಡಿಯೋಸ್ ಮಾಡ್ತಾ ಇರ್ತೀನಲ್ಲ, ಅವಾಗ್ಲೂ ನೀವು ಅಬ್ಸರ್ವ್ ಮಾಡ್ಬೋದು, ಅಥವಾ ಇದೇ ವಿಡಿಯೋದಲ್ಲೂ ನೋಡ್ಬೋದು ಅವಳು ಎಷ್ಟು ಡ್ರೌ ಡವ್ ಮಾಡ್ತಾಳೆ ಅಥವಾ ಎಷ್ಟು ಡ್ರಾಮಾ ಮಾಡ್ತಾಳೆ, <laughs> ಎಷ್ಟು ನಾಟಕ ಮಾಡ್ತಾಳೆ ಅಂತ. ಹಾಗಾಗಿ ಮಹಾನಟಿಗೆ ಕೂಡ ಅವಳು ಸೆಲೆಕ್ಟ್ ಆಗಬಹುದು. ಆ ಐಶು ಅಂತಲ್ಲ, ಎಲ್ಲಾ ಮಕ್ಳುನು ಇದೇ ತರ ಅವರು ಈ ತರ ಇದ್ರೇನೆ ಡೌ ಮಾಡ್ಕೊಂಡು ಕಾಟ್ಲೆ ಕೊಟ್ಕೊಂಡು ಖುಷಿ ಖುಷಿಯಾಗಿ ಮನೇಲಿ ಇದ್ರೇನೆ ಚಂದ ಅಂತ ಹೇಳ್ತೀನಿ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಐಶು ಇವಾಗ ಟಿವಿಲೆಲ್ಲ ರಿಯಾಲಿಟಿ ಶೋ ಬರುತ್ತಲ್ಲ, ನೀನ್ ಆರಾಮಾಗಿ ಹೋಗ್ಬೋದು. ಇಲ್ಲ ಡ್ರಾಮಾ ಜೂನಿಯರ್ ಅಂತೆಲ್ಲ ಬರ್ತಿತ್ತಲ್ಲ, ಅದಕ್ಕಂತೂ ನೀನು ಪಕ್ಕಾ ಸೆಲೆಕ್ಟ್ ಆಗ್ತೀಯ ಚಿನ್ನಿ, ಅಷ್ಟು ಡ್ರಾಮಾ ಮಾಡ್ತೀಯ, ಅಷ್ಟು ಕಾಟ್ಲೆ ಕೊಡ್ತೀಯ ಅಂತ ಹೇಳಿ ಅವಳಿಗೆ ತಮಾಷೆ ಮಾಡ್ತಾ ಇದ್ದೆ. ಹೌದಾ ಅಮ್ಮ, ಹಂಗಂದ್ರೆ ಏನು ಅಂತೆಲ್ಲ ಕೇಳ್ಕೊಂಡ್ ನನ್ಗೆ ವಾಪಸ್ ಕ್ವಶನ್ ಮಾಡ್ತಾ ಇದ್ಲು.
ಇವಾಗ ಒಂದು ರೌಂಡ್ ಹೋಗಿ ಬಂದ್ವಿ. ಮನೆ ನೋಡಿ ಯಾವ ರೇಂಜಿಗೆ ಮಾಡಿದಾಳೆ ಅಂತ.
ಇದು ಅಪ್ಪ ಮಾಡಿ.
ಯಾವುದು ಯಾವುದು ಅದೇನಿದು ಇದೇನಿದು?
ಇದೆ.
ಅಪ್ಪಗೆ ಹೇಳು, ಅವಳ ಅಪ್ಪಗೆ ಕೊಡು.
ಅಪ್ಪ ಎಲ್ಲಿ ಮಾಡ್ತಾರೆ?
ಸ್ಟ್ರಾ ಅಂತ ಹೇಳ್ಬೇಕು, ಪೇಪ್ ಸ್ಟ್ರಾ.
ಶೋ ಶೋ.
ಈ ಕಡೆ ತಿರ್ಗಿ ಹೇಳ, ಹೇಳ ಸ್ಟ್ರಾ ಚಿನಿ. ಇವಾಗ ಕುಡಿಬೇಕಾಗೋಗಿದೆ, ಜ್ಯೂಸು ಕುಡಿಬೇಕಾಗೋಗಿದೆ. ಹ್ಮ್ ಸಿಕ್ತಾ? ಬನ್ನಿ. ನಾವು ವಿಡಿಯೋ ಮಾಡೋಕ್ಕೋ ಸ್ಟೈಲ್ ಮಾಡೋಕ್ಕೋ ಸರಿಯಾಗಿದೆ. ಊಟ ಕೂಡ ಹೊರಗಡೆಯಿಂದ ತಗೊಂಬಂದ್ವಿ. ಹಾಗೆ ಅವಳಿಗೆ ಬಾಚಣಿಗೆ, ಈ ಥರ ಬಾಚಣಿಗೆಲಿ ಬಾಚಿದ್ರೇ ಒಂದು ಸ್ವಲ್ಪ ಅಳಲ್ಲ, ಯಾಕೆಂದರೆ ಇದ್ರ ಹಲ್ಲು ತುಂಬ ಸಾಫ್ಟು, ಮಕ್ಕಳಿಗೆ ಅಂತಲೇ ಇರೋದು. ಹಾಗಾಗಿ ಇದ್ರಲ್ಲಿ ಬಾಚಿದ್ರೆ ಅಳಲ್ಲ. ಎರಡು ತೊಗೊಂಬಂದೆ ಈ ಸತಿ. ಅವಳದು ಸಿಕ್ಕಾಪಟ್ಟೆ ಕರ್ಲಿ ಹೇರು, ಹಾಗೆ ರಫ್ ಹೇರ್ ಅಲ್ವಾ, ಬಾಚಣಿಗೆ ಬೇಗ ಬೇಗ ಹಾಳಾಗತ್ತೆ. ಬ್ಯಾಕಪ್ಪಿಗೆ ಒಂದು ಎಕ್ಸ್ಟ್ರಾ ಇರಲಿ ಅಂತ ತಗೊಂಬಂದೆ. ಇವತ್ತು ವೀಕೆಂಡ್, ಹಾಗಾಗಿ ಊಟನೂ ಕೂಡ ಹೊರಗಡೆಯಿಂದ ತಂದಿದ್ದಾಯಿತು. ಹಾಗೆ ವೀಕೆಂಡ್ ಅಂತ ಹೆಂಗೆ ಗೊತ್ತಾಗುತ್ತೆ ಗೊತ್ತಾ ನಮ್ಮ ಮನೇಲಿ? ಒಂದು ನಿಮಿಷ, ಪಾತ್ರೆ ಎಲ್ಲ ರಾತ್ರಿನೇ ತೊಳೆಯೋದು ವೀಕೆಂಡಲ್ಲಿ. ಭಾನುವಾರ ತೊಳಿತೀನಿ, ಬಟ್ ಶನಿವಾರ ಒಂದು ಸ್ವಲ್ಪ ಉದಾಸೀನ. ಮಧ್ಯಾಹ್ನ ಊಟ ಮಾಡಿದ್ರಿಂದ ಹಿಡಿದು ಇನ್ನು ರಾತ್ರಿ ಊಟ ಮಾಡಿ ಒಟ್ಟಿಗೆ ಒಂದೇ ಸತಿ ಪಾತ್ರೆ ತೊಳೆಯೋದು. ಹ್ಞೂ ಫೋಸ್ ಕೊಡ್ತಾಳೆ. ಸೊ ರೆಸಿಪಿ ನೋಡ್ಕೊಂಬಂದ್ರ ಇಷ್ಟ ಆಯಿತಾ ನೋಡಿ. ಮಧ್ಯಾಹ್ನದ ಇಷ್ಟೇ ಇರೋದು ಇದು. ಎರಡು ದಿನ ಉಳು ಎರಡು ದಿನ ಕುಳಿದ್ರೂ ಏನು ತೊಂದರೆ ಇಲ್ಲ. ಇದೆಷ್ಟು ಕುದಿಸ್ತೀವಿ ನೋಡಿ ಅಷ್ಟು ಟೇಸ್ಟು ಚೆನ್ನಾಗಾಗುತ್ತೆ. ನಾಳೆ ಏನಾದರೂ ದೋಸೆ ಮಾಡಿದ್ರೆ ಇನ್ನೂ ಸೂಪರ್ ಆಗುತ್ತೆ. ಗೋಧಿ ದೋಸೆ ಮಾಡ್ಕೋತೀನಿ, ಅದು ಕೂಡ ಚೆನ್ನಾಗಾಗುತ್ತೆ. ಆ್ಯಂಡ್ ಆಮೇಲೆ ಖಾಲಿ ಕೂಡ ಆಗುತ್ತೆ. ರೆಸಿಪಿ ತಪ್ಪದೆ ಟ್ರೈ ಮಾಡಿ, ಇಷ್ಟ ಆಗ್ಬೋದು ನಿಮಗೂ. ಆಯಿತಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.